ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನುಷ್ಯನ ಏಳು ಬೀಳುಗಳಲ್ಲಿ, ಜೀವನದ ಉನ್ನತ ಸ್ಥಿತಿಗತಿಗಳಲ್ಲಿ ಪ್ರಮುಖವಾಗಿ ನಾವೆಲ್ಲರೂ ಬೇಡುವ ದೇವರುಗಳಲ್ಲಿ ಶನಿ ಮಹಾತ್ಮನೇ ಪ್ರಮುಖನಾದವನು. ಶನಿಯ ವಕ್ರದೃಷ್ಟಿ ಬಿತ್ತು ಅಂದ್ರೆ ಆಗರ್ಭ ಶ್ರೀಮಂತನು ಭಿಕ್ಷುಕನಾಗ್ತಾನೆ. ಓರ್ವ ಭಿಕ್ಷುಕನು ಕೂಡ ಕುಬೇರನಾಗಬಲ್ಲ. ಬರೀ ಹಣದ ವಿಷಯವಷ್ಟೇ ಅಲ್ಲ, ಆರೋಗ್ಯದಲ್ಲೂ ಶನಿ ಪ್ರಭಾವ ತುಂಬಾನೇ ಇದೆ. ಕೇವಲ ಭಾರತೀಯರಷ್ಟೇ ಅಲ್ಲ, ವಿದೇಶಿಗರು ಕೂಡ ಶನಿ ಪರಮಾತ್ಮನನ್ನ ಆರಾಧಿಸುವುದಿದೆ. ಶನಿಯ ಕೃಪೆಗಾಗಿ ಇನ್ನಿಲ್ಲದಂತೆ ಬೇಡಿಕೊಳ್ತಾರೆ. ಇನ್ನು ಭಾರತೀಯರಾದ ನಮ್ಮ ವಿಷಯಕ್ಕೆ ಬರುವುದಾದ್ರೆ, ಜೀವನದಲ್ಲಿ ಕಷ್ಟಗಳು ಶುರುವಾಯಿತು ಅಂದ್ರೆ ಶನಿ ದೇವಸ್ಥಾನಕ್ಕೆ ಹೋಗಿ ಎಳ್ಳು ದೀಪ ಹಚ್ಚೋದು, ಹರಳೆಣ್ಣೆ ದಾನ ಮಾಡೋದು ಇದ್ದೇ ಇರುತ್ತೆ. ಒಂದು ನಂಬಿಕೆಯ ಪರಾಕಾಷ್ಠೆ ಅದು. ಜೀವನದಲ್ಲಿ ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ನಮ್ಮದಾಗತ್ತೆ. ಅಷ್ಟಕ್ಕೂ ಕೆಲವೊಮ್ಮೆ ದೊಡ್ಡವರು ಹೇಳ್ತಾರೆ, ಶನಿ ದೇವನ ಕತೆ ಕೇಳಿದ್ರೆ ಸಾಕು ಜೀವನ ಉದ್ಧಾರವಾಗತ್ತೆ ಅಂತ. ಬನ್ನಿ ಹಾಗಿದ್ರೆ ಶನಿ ದೇವರ ಕುರಿತಾದ ಕೆಲವೊಂದಷ್ಟು ಕೌತುಕ ವಿಚಾರವನ್ನ ತಿಳಿತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಶನಿ ಪರಮಾತ್ಮನ ಮೂಲದ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಬ್ರಹ್ಮನ ಮಾನಸ ಪುತ್ರರಲ್ಲಿ ಮರೀಚಿಯು ಒಬ್ಬ. ಇವರ ಜ್ಯೇಷ್ಠ ಪುತ್ರರೇ ಕಶ್ಯಪ, ವೇದಾಧ್ಯಯನ ಪಂಡಿತರು. ಇವರಿಗೆ ಅದಿತಿಯಲ್ಲಿ ಜನಿಸಿದ ಮಗನೇ ಜಗತ್ತನ್ನೇ ಬೆಳಗುವ ಸೂರ್ಯ. ಸೂರ್ಯನಿಗೆ ಸಂಜ್ಞಾ ಎಂಬ ಪತ್ನಿ. ಇವರಿಗೆ ಜನಿಸಿದ ಮಕ್ಕಳು ಯಮ, ಯಮುನೆ, ವೈವಸ್ವತ ಮನು. ಆನಂತರ ಸಂಜ್ಞೆಗೆ ಸೂರ್ಯನ ವಿಪರೀತ ಶಾಖ ತಡೆಯಲಾಗಲಿಲ್ಲ. ಸೂರ್ಯನ ಸನಿಹದಲ್ಲಿ ಇರುವುದು ಬೇಡ ಎನಿಸುತ್ತೆ. ಹಾಗಾಗಿ ಗೊತ್ತಾಗದ ರೀತಿಯಲ್ಲಿ ಸೂರ್ಯನನ್ನ ಬಿಟ್ಟು ಹೋಗಬೇಕೆಂದು ತೀರ್ಮಾನಿಸ್ತಾಳೆ ಸಂಜ್ಞಾದೇವಿ. ತನ್ನ ನೆರಳಿಗೆ ಜೀವ ತುಂಬಿ ತನ್ನ ರೀತಿಯ ಇರುವ ಸುಂದರ ಸ್ತ್ರೀಯನ್ನಾಗಿ ಮಾಡಿ, ನೀನು ನನ್ನ ಬದಲು ಸೂರ್ಯನ ಪತ್ನಿಯಾಗಿ ಸೂರ್ಯನಿಗೆ ಅನುಮಾನ ಬಾರದ ರೀತಿ ಅವರೊಂದಿಗೆ ಸಂಸಾರ ಮಾಡಿಕೊಂಡಿರು ಎಂದು ತಿಳಿಸಿದ ಸಂಜ್ಞಾದೇವಿ ಸೂರ್ಯನಿಗೂ ತಿಳಿಸದ ಹಾಗೆ ಕಾಡಿಗೆ ಬಂದು ವಾಸಿಸ್ತಿದ್ಲು. ಸೂರ್ಯನು ಕೂಡ ಸಂಜ್ಞಾದೇವಿ ಎಂದು ತಿಳಿದು ಸುಖ ಸಂಸಾರದಿಂದ ಸಂಜ್ಞಾಳ ನೆರಳಿನಲ್ಲಿ ರೂಪುಗೊಂಡ ಸ್ತ್ರೀ ಛಾಯಾದೇವಿಯ ಜೊತೆ ಸಂತೋಷವಾಗಿದ್ದ. ಛಾಯಾಗೆ ಸೂರ್ಯನಿಂದ 3 ಮಕ್ಕಳು ಜನಿಸ್ತಾರೆ. 2 ಗಂಡು, 1 ಹೆಣ್ಣು. ಶನಿ ಸಾವಣಿ ಗಂಡು ಮಕ್ಕಳಾದ್ರೆ ತಪತಿ ಹೆಣ್ಣು ಮಗಳು. ಹಾಗೆ ಬೆಳೆದು ದೊಡ್ಡವರಾಗ್ತಾರೆ. ಆದ್ರೆ ಛಾಯಾ ತನ್ನ ಮಕ್ಕಳಂತೆ ಸಂಜ್ಞಾಳ ಮಕ್ಕಳನ್ನ ನೋಡಿಕೊಳ್ಳಿಲ್ಲ. ಇದನ್ನ ತಿಳಿದ ಯಮ ಛಾಯಾಳಿಗೆ ಎಡಗಾಲಿನಿಂದ ಒದೆಯುತ್ತಾನೆ. ಆಗ ಛಾಯಾ ನಿನ್ನ ಕಾಲಿಗೆ ಹುಳು ಬೀಳಲೆಂದು ಶಪಿಸ್ತಾಳೆ. ಆ ರಾತ್ರಿಯೇ ಯಮನ ಕಾಲಿಗೆ ಹುಳು ಬಿದ್ದು ಯಾತನೆಗೊಳಗಾಗ್ತಾನೆ. ಈ ವಿಷಯವನ್ನ ತಂದೆಯಾದ ಸೂರ್ಯನಿಗೆ ತಿಳಿಸ್ತಾನೆ. ಸೂರ್ಯನಿಗೆ ಶಾಪದ ವಿಷಯ ತಿಳಿದು ಆ ಶಾಪವನ್ನ ನಿಷ್ಕ್ರಿಯಗೊಳಿಸಿ ಯಾತನೆಯನ್ನ ಹೋಗಲಾಡಿಸ್ತಾನೆ. ಸೂರ್ಯನಿಗೆ ಛಾಯಾದೇವಿಯ ಮೇಲೆ ಅನುಮಾನ ಬರುತ್ತೆ, ತನ್ನ ಸ್ವಂತ ಮಕ್ಕಳಿಗೆ ತಾಯಿ ಶಾಪ ಕೊಡುತ್ತಾಳೆಯೇ ಎಂದು. ಸೂರ್ಯನು ಛಾಯಾಳನ್ನ ದಂಡಿಸಿ ಸಂಜ್ಞಾಳ ಮತ್ತು ಛಾಯಾಳ ವಿಷಯ ತಿಳಿತಾನೆ. ಮತ್ತೆ ಕಾಡಿಗೆ ಹೋಗಿ ಸಂಜ್ಞಾಳನ್ನ ಹುಡುಕಿ ಕರೆ ತರ್ತಾನೆ. ಇದರಿಂದ ಛಾಯಾಗೆ ಸೂರ್ಯನ ಮತ್ತು ಸಂಜ್ಞಾಳ ಮಕ್ಕಳ ಮೇಲೆ ಕೋಪ ಬರುತ್ತೆ. ಹಾಗಾಗಿ ಆ ಸಮಯಕ್ಕಾಗಿ ಕಾಯುತ್ತಿರ್ತಾಳೆ.